ನಮ್ಮ ಜೊತೆಗೆ ಮುಳಿಯ ಜ್ಯುವೆಲರ್ಸ್ನ ಮುಖ್ಯಸ್ಥರಾಗಿರುವಂಥ ಕೇಶವ್ ಭಟ್ ಅವರಿದ್ದಾರೆ. ಈ ಸಂಸ್ಥೆಯನ್ನು ಬಹಳ ಉತ್ಕೃಷ್ಟ ರೀತಿಯಲ್ಲಿ ನಡೆಸ್ತಾ ಇದ್ದಾರೆ. ಧರ್ಮನಿಷ್ಠರಾಗಿ ಇವತ್ತು ವ್ಯಾಪಾರವನ್ನು ಮಾಡೋದರ ಮೂಲಕ ಇಡೀ ರಾಜ್ಯದಾದ್ಯಂತ ಈ ಒಂದು ಚಿನ್ನದ ವ್ಯಾಪಾರದಲ್ಲಿ ಉತ್ತಮವಾದ ಹೆಸರನ್ನು ಮಾಡಿರುವಂಥವ್ರು. ಇವತ್ತು ಡೈಮಂಡ್ ಸೆಕ್ಷನ್ನ ಉದ್ಘಾಟನೆ ಕೂಡ ಆಗಿದೆ. ಇದರ ಬಗ್ಗೆ ಅವರ ಅನಿಸಿಕೆಯನ್ನು ಈಗ ಕೇಳೋಣ. ಸರ್ ನಮಸ್ಕಾರ. ಇವತ್ತಿನ ಒಂದು ಡೈಮಂಡ್ ಸೆಕ್ಷನ್ ಉದ್ಘಾಟನೆ ಆಗಿದೆ.
ನಮಸ್ಕಾರ.
ಮುಳಿಯ ಜ್ಯುವೆಲರ್ಸ್ ತನ್ನದೇ ಆದಂಥ ಒಂದು ವಿಶಿಷ್ಟವಾದ ಹೆಸರನ್ನು ಈ ಕ್ಷೇತ್ರದಲ್ಲಿ ಪಡೆದಿರುವಂಥದ್ದು. ಇವತ್ತಿನ ಒಂದು ಉದ್ಘಾಟನೆ ಮತ್ತು ಒಟ್ಟಾರೆ ಮುಳಿಯ ಜ್ಯುವೆಲರ್ಸ್ನ ಇಲ್ಲಿನ ಬೆಳವಣಿಗೆಗಳ ಒಂದು ಜರ್ನಿ ಅಂತ ಹೇಳಿದಾಗ ನಿಮಗೇನು ಅನಿಸುತ್ತೆ?
ನಮಸ್ಕಾರ. ಬೆಂಗಳೂರಿನ ನಮ್ಮೆಲ್ಲ ಗ್ರಾಹಕ ಬಾಂಧವರಿಗೆ ಹಾಗೂ ಬೆಂಗಳೂರಿನ ಮಹಾಜನತೆಗೆ ನಮಸ್ಕಾರಗಳನ್ನು ಹೇಳುತ್ತಾ, ವಿಶೇಷ ಮಕರ ಸಂಕ್ರಮಣದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಬೆಂಗಳೂರಿನಲ್ಲಿ ಬೆಂಗಳೂರು ಮುಳಿಯದಲ್ಲಿ ವಿಶೇಷವಾಗಿ ಡೈಮಂಡ್ ಸೆಕ್ಷನ್ನನ್ನು ಡೈಮಂಡ್ ಲಾಂಜ್ ಅಂತ ಹೇಳುವಂಥ ಹೆಸರಿನಲ್ಲಿ ಪ್ರಾರಂಭ ಮಾಡಿದ್ದೇವೆ. ಇಲ್ಲಿ ವಿಶೇಷವಾದ ಎಲ್ಲ ರೀತಿಯ ಆಭರಣಗಳು ತಮಗೆ ಡೈಮಂಡ್ ಆಭರಣಗಳು ದೊರೀತದೆ. ಈಗ ನಮ್ಮ ಕೃಷ್ಣ ಬ್ರ್ಯಾಂಡ್ ಬ್ರ್ಯಾಂಡ್ ಹಾಗೆ ಅಮೂಲ್ಯ ಬ್ರ್ಯಾಂಡ್, ಬೇರೆ ಬೇರೆ ರೇಂಜ್ನ ಆಭರಣಗಳನ್ನು ನಾವಿಲ್ಲಿ ತಮಗೆ ಒದಗಿಸ್ತಾ ಇದ್ದೇವೆ. ಹಾಗೆ ವಿಶೇಷವಾಗಿ ಹೇಳ್ತಾ ಇರೋದೇನು ಅಂತೇಳಿ ಹೇಳಿದರೆ, ಹೆಚ್ಚಿನವರಿಗೆ ಡೈಮಂಡ್ಗೆ ಇನ್ವೆಸ್ಟ್ ಮಾಡಿದರೆ ಅದು ವಾಪಸ್ ಅದಕ್ಕೆ ರಿಟರ್ನ್ ವ್ಯಾಲ್ಯೂ ಇಲ್ಲ ಅಂತ ಹೇಳುವಂತಹ ಒಂದು ಕನ್ಫ್ಯೂಷನ್ ಇದೆ. ಅದಲ್ಲ, ನಾವು ಎನಿ ಟೈಮ್ ಎಕ್ಸ್ಚೇಂಜ್ಗೆ ಅದಕ್ಕೆ ninety five percent cash back ಆದರೆ ನಾವು ನೈಂಟಿ ಪರ್ಸೆಂಟ್ಗೆ ಅದನ್ನು ಬೈಬ್ಯಾಕ್ ಮಾಡ್ತೇವೆ ಅಂತ ಹೇಳುವಂಥ ಎಮ್ ಆರ್ ಪಿಯಿಂದ ಬೈಬ್ಯಾಕ್ ಮಾಡ್ತೇವೆ ಅಂತ ಹೇಳುವ ಅಶ್ಯೂರೆನ್ಸನ್ನು ಈ ಸಂದರ್ಭದಲ್ಲಿ ತಮಗೆ ನೀಡುತ್ತಾ, ವಿಶೇಷವಾದ ಆಭರಣಗಳು, ಅತ್ಯಂತ ಸುಂದರವಾದ ಆಭರಣಗಳನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಸುಮಾರು ಹನ್ನೆರಡು ವರ್ಷಗಳಿಂದ ಬೆಂಗಳೂರಿನಲ್ಲಿ ಕಾಚ ಕಾರ್ಯಾಚರಿಸ್ತಾ ಇದ್ದೇವೆ ಇಲ್ಲಿ. ಹಾಗಾಗಿ ತಮ್ಮ ತಮ್ಮ ಎಲ್ಲ ಒಂದು ನಮಗೆ ಸಪೋರ್ಟನ್ನು ಈ ಸಂದರ್ಭದಲ್ಲಿ ತಾವು ನೀಡಿದ್ದೀರಿ. ಇನ್ನು ಮುಂದೆಯೂ ಈ ಡೈಮಂಡ್ ಸೆಕ್ಷನ್ನಲ್ಲಿ ಕೂಡ ಅತ್ಯಂತ ಸಪೋರ್ಟನ್ನು ನೀಡಬೇಕು ಅಂತ ಹೇಳುವಂಥದ್ದನ್ನು ತಮ್ಮಲ್ಲಿ ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ, ವಜ್ರ ಯಾವತ್ತೂ ಶಾಶ್ವತ, ಅದನ್ನು ಯಾವಾಗ ಬೇಕಾದರೂ ವಾಪಸ್ ರೀಮೇಕ್ ಮಾಡಲಿಕ್ಕೆ ಕೂಡ ಆಗ್ತದೆ ಅಂತ ಹೇಳುವಂಥದ್ದನ್ನು ಕೂಡ ನಾನಿಲ್ಲಿ ವಿಶೇಷವಾಗಿ ಉಲ್ಲೇಖ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಸರ್, ಮುಳಿಯ ಜ್ಯುವೆಲರ್ಸ್ ಸಾಕಷ್ಟು ಜರ್ನಿಯನ್ನು ಮಾಡಿದೆ, ಬಹಳಷ್ಟು ಬೆಳೀತಾ ಇದೆ. ಮುಂದಿನ ಯೋಜನೆಗಳು ಕೂಡ ಹೇಗಿದೆ?
ಬೆಂಗಳೂರಿನಲ್ಲಿ ಹಲವು ಸ ಮಳಿಗೆಗಳನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳುವಂಥ ಯೋಜನೆ ಕೂಡ ಇದೆ ನಮಗೆ. ಅದಲ್ಲದೆ ರಾಜ್ಯದ ವಿವಿಧ ಕಡೆಗಳಲ್ಲಿ ಮಳಿಗೆಗಳನ್ನು ಕೋ ತೆರೆಯುವಂಥ ಯೋಚನೆಗಳನ್ನು ಇದೆ ಇಟ್ಕೊಂಡಿದ್ದೀವಿ.
Thank you sir.
ವಂದನೆಗಳು.
ಇದು ಕೇಶವ್ ಭಟ್ ಮುಳಿಯ ಅವರ ಮಾತು. ಏನು ಬೆಂಗಳೂರಿನ ಇವತ್ತು ವಜ್ರದ ಮಳಿಗೆಯನ್ನು ಆರಂಭ ಮಾಡಿದ್ದಾರೆ. ಇದರ ಜೊತೆಗೆ ರಾಜ್ಯದ ಬೇರೆ ಬೇರೆ ಕಡೆ ಕೂಡ ಈ ಒಂದು ಮಳಿಗೆಯನ್ನು ಆರಂಭ ಮಾಡಬೇಕು. ಯೋಗ್ಯ ದರದಲ್ಲಿ ಗುಣಮಟ್ಟದ ಚಿನ್ನದ ವ್ಯಾಪಾರವನ್ನು ಮಾಡೋದರ ಮೂಲಕ ಈ ಕ್ಷೇತ್ರದಲ್ಲಿ ಸಾಕಷ್ಟು ಗುಣಾತ್ಮಕ ಬದಲಾವಣೆಯನ್ನು ತರಬೇಕು.
ಈ ಒಂದು ಕ್ಷೇತ್ರದಲ್ಲಿ ಧರ್ಮನಿಷ್ಠರಾಗಿ ವ್ಯಾಪಾರವನ್ನು ಮಾಡಬೇಕು, ವ್ಯಾಪಾರಿ ಧರ್ಮವನ್ನು ಪಾಲಿಸಬೇಕನ್ನುವಂಥ ಒಂದು ವಿಶಿಷ್ಟವಾದಂಥ ಆಲೋಚನೆಯನ್ನು ಇಟ್ಕೊಂಡು ಮುಳಿಯ ಸಂಸ್ಥೆ ಕೆಲಸವನ್ನು ಮಾಡ್ತಾ ಇದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಮುಳಿಯ ಸಂಸ್ಥೆ ರಾಜ್ಯವ್ಯಾಪಿ ಬೆಳೆಯೋದಕ್ಕೆ ಸಾಕಷ್ಟು ಒಂದು ಅವಕಾಶ ಇದೆ ಅಂತ ಹೇಳ್ತಾ, ಜನದನಿ ವಾಹಿನಿಗಾಗಿ ರಾಘವೇಂದ್ರ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.
ಕಣ ಕಣದಲ್ಲೂ ಸೌಂದರ್ಯ.
Muliya Jewels, unique design.